ಸ್ನೇಹಿತರೆ, ಮನೆಯಲ್ಲಿ ದೈವಶಕ್ತಿ ಹೆಚ್ಚಾಗಬೇಕು, ಮನೆಯಲ್ಲಿ ಧನ ಕನಕ ರಾಶಿ ತುಂಬಿ ತುಳುಕಬೇಕು, ಅಷ್ಟೈಶ್ವರ್ಯ ಪ್ರಾಪ್ತಿ ಆಗಬೇಕು, ತಲತಲಾಂತರ ಕೂತು ತಿನ್ನುವಷ್ಟು ಆಸ್ತಿವಂತರಾಗಬೇಕು, ಕುಟುಂಬ ವರ್ಗದಲ್ಲಿ ಸುಖ ಶಾಂತಿ ಸೌಖ್ಯ ನೆಲೆಯೂರಬೇಕು ಅಂದರೆ ಮನೆಯಲ್ಲಿ ಗೃಹಿಣಿ ಒಂದಷ್ಟು ನಿಯಮಾವಳಿಗಳನ್ನು ಪಾಲಿಸಬೇಕಾಗತ್ತೆ. ಈ ನಿಯಮಾವಳಿಗಳನ್ನು ಪಾಲಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸದಾ ಕಾಲ ಶ್ರೀಮಂತಿಕೆ ಇರುತ್ತೆ, ಹಣಕಾಸಿನ ಸಮಸ್ಯೆಗಳನ್ನೋದು ಬರೋದಿಲ್ಲ, ನಿಮ್ಮ ಕುಟುಂಬದಲ್ಲಿ ಎಲ್ಲ ರೀತಿಯಲ್ಲೂ ಕೂಡ ಸೌಖ್ಯವಾಗಿರ್ತೀರಾ ಅಂತಲೇ ನಮಗೆ ವೇದಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ, ಸಿದ್ಧಿಶಾಸ್ತ್ರದಲ್ಲೂ ಕೂಡ ಇದನ್ನು ತಿಳಿಸ್ಕೊಟ್ಟಿದ್ದಾರೆ. ಹಾಗಿದ್ರೆ ಯಾವ ನಿಯಮಾವಳಿಗಳನ್ನು ಮನೆಯ ಗೃಹಿಣಿ ಪಾಲಿಸಬೇಕು ಅನ್ನೋದನ್ನು ತಿಳಿದುಕೊಳ್ಳೋದಕ್ಕಿಂತ ಮುಂಚೆ ಈ ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಮನೆಯಲ್ಲಿ ಗೃಹಿಣಿ ಯಾವ ಪ್ರಕಾರದಲ್ಲಿ ನಡೆದುಕೊಳ್ತಾಳೋ ಆ ರೀತಿಯಾಗಿ ಮನೆ ಇರುತ್ತೆ. ಅಂದರೆ ಗೃಹಿಣಿ ಎಷ್ಟು ಮನೆಯನ್ನು ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾಳೋ ಅಷ್ಟು ಆ ಮನೆ ಸೌಖ್ಯವಾಗಿರುತ್ತೆ. ಮನೆಯ ಮೇಲೆ ಒಂದು ಅಲಕ್ಷ್ಯವನ್ನು ತೋರಿಸಿ ಒಂದು ಸೋಮಾರಿತನದಿಂದ ಮನೆಯನ್ನು ಸ್ವಚ್ಛಗೊಳಿಸದೆ, ಸರಿಯಾದ ಸಮಯಕ್ಕೆ ಎದ್ದೇಳದೆ, ಮನೆಯ ಒಂದು ಕಾರ್ಯಗಳಲ್ಲಿ ಸರಿಯಾಗಿ ತೊಡಕೊಳ್ಳದೆ ಇದ್ದರೆ ಆ ಮನೆಯಲ್ಲಿ ದಾರಿದ್ರ್ಯ ಬಂದು ನೆಲೆಯೂರುವಂತಹ ಸಾಧ್ಯತೆ ಹೆಚ್ಚಾಗಿರುತ್ತೆ. ಹಾಗಾಗಿ ಮನೆಯ ಗೃಹಿಣಿ ಸಾಧ್ಯವಾದಷ್ಟು ಒಂದಷ್ಟು ನಿಯಮಾವಳಿಗಳನ್ನು ಪಾಲಿಸಿ. ಅದರಲ್ಲೂ ಶುಕ್ರವಾರ, ಬಾಕಿ ದಿನಗಳಲ್ಲಿ ನಿಮಗೆ ಸಾಧ್ಯವಾಗದೇ ಇರ್ಬೋದು, ನೀವು ಕೂಡ ಕೆಲಸ ಮಾಡ್ತಾ ಇರ್ಬೋದು, ಬ್ಯುಸಿಯಾಗೇ ಇರ್ಬೋದು, ಆದರೆ ಶುಕ್ರವಾರ ಮಾತ್ರ ತಪ್ಪದೆ ಈ ನಿಯಮಾವಳಿಗಳನ್ನು ಪಾಲಿಸಿ. ಅದರಲ್ಲಿ ಮುಖ್ಯವಾಗಿ ಸೂರ್ಯೋದಯಕ್ಕೂ ಮುನ್ನ ಎದ್ದೇಳಬೇಕಾಗುತ್ತೆ. ಶುಕ್ರವಾರದ ದಿನ ಯಾವ ಮನೆಯಲ್ಲಿ ಗೃಹಿಣಿ ಸೂರ್ಯೋದಯಕ್ಕೂ ಮುನ್ನ ಎದ್ದು ಮನೆಯ ಮುಂಬಾಗಿಲನ್ನು ಸ್ವಚ್ಛಗೊಳಿಸಿ ಹೊಸ್ತಿಲಿಗೆ ಅರಿಶಿಣವನ್ನು ಲೇಪನ ಮಾಡಿ ಕುಂಕುಮ ಬೊಟ್ಟುಗಳನ್ನು ಇಟ್ಟು ಮನೆಯ ಮುಂಭಾಗ ರಂಗೋಲಿಯನ್ನು ಬಿಡಿಸ್ತಾಳೋ ಅಂಥ ಮನೆಯಲ್ಲಿ ದೈವಶಕ್ತಿ ಹೆಚ್ಚಾಗುತ್ತೆ. ಲಕ್ಷ್ಮೀ ದೇವಿ ಆಕರ್ಷಿತಳಾಗ್ತಾಳೆ. ಲಕ್ಷ್ಮಿ ಅಂಥ ಮನೆಗೆ ಬಂದು ತನ್ನ ಸ್ಥಿರ ನಿವಾಸ ಹೂಡ್ತಾಳೆ ಅಂತಲೇ ಹೇಳಲಾಗುತ್ತೆ. ರಂಗೋಲಿ ಮನೆ ಮುಂಭಾಗದಲ್ಲಿ ಬಿಡಿಸೋದ್ರಿಂದ ಯಾವುದೇ ರೀತಿಯ ದುಷ್ಟಶಕ್ತಿ ಆ ಮನೆಯನ್ನು ದಾಟ್ಕೊಂಡು ಬರೋದಿಲ್ಲ, ಆ ರಂಗೋಲಿಯನ್ನು ದಾಟ್ಕೊಂಡು ಬರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಅಷ್ಟೊಂದು ಶಕ್ತಿ ರಂಗೋಲಿಗಿರುತ್ತೆ. ಹಾಗೆ ಈ ಅರಿಶಿಣ ಕುಂಕುಮವನ್ನು ಇಡೋದ್ರಿಂದ ದೈವಶಕ್ತಿ ಆಕರ್ಷಿತರಾಗ್ತಾರೆ. ಅಂದರೆ ದೇವರಿಗೆ ಪ್ರೀತಿ ಪಾತ್ರವಾದ ಈ ಅರಿಶಿಣ ಕುಂಕುಮದಿಂದ ಮನೆಗೆ ಬಂದು ನೆಲೆಯೂರಿ ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸ್ತಾಳೆ ಅಂತಲೇ ಹೇಳಲಾಗುತ್ತೆ. ಇನ್ನು ಎರಡನೇದಾಗಿ, ಶುಕ್ರವಾರದ ದಿನ ಯಾವುದೇ ಕಾರಣಕ್ಕೂ ಮನೆಯಲ್ಲಿ ದುರ್ವಾಸನೆ ಬರುವಂತಹ ವಸ್ತುಗಳನ್ನು ಇಡಬಾರ್ದು. ಅಂದರೆ ಸಿಂಕ್ನಲ್ಲಿ ಪಾತ್ರೆಗಳನ್ನ ತುಂಬಿಟ್ಟು ಅದರಿಂದ ಒಂದು ಕೆಟ್ಟ ವಾಸನೆ ಬರ್ಸೋವಂಥದ್ದು, ಡಸ್ಟ್ಬಿನ್ಗಳಲ್ಲಿ ಕೊಳೆತ ಸ್ಥಿತಿಯಲ್ಲಿರುವಂತಹ ಆ ಒಂದು ಕಸವನ್ನು ಬಿಡುವಂಥದ್ದು, ಹಾಗೆ ಮನೆಯಲ್ಲಿ ಕೆಟ್ಟ ಸುವಾಸನೆ ಬರ್ತಾ ಇದ್ರೆ ಅಂಥ ಮನೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಲಕ್ಷ್ಮೀದೇವಿ ನಿಲ್ಲೋಲ್ಲ. ಶುಕ್ರವಾರ ಅಂದರೆ ಆ ಲಕ್ಷ್ಮೀದೇವಿಗೆ ಪ್ರಿಯವಾದಂಥ ವಾರ. ಆ ದಿನ ನೀವು ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬಂದು ನಿಮ್ಮ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತಂದರೆ ನೀವು ಶುಭ್ರವಾಗಿ ಇಟ್ಕೋಬೇಕು, ಮನೆಯನ್ನು ಸ್ವಚ್ಛವಾಗಿ ಇಟ್ಕೋಬೇಕು. ಮೂಲೆ ಮೂಲೆಯಲ್ಲಿರುವ ಕಸವನ್ನು ತೆಗೆದು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಂಡಿರಬೇಕು. ಅನಂತರವಾಗಿ ಸ್ನಾನ ಮಾಡಬೇಕು. ಸ್ನಾನ ಮಾಡುವಂತಹ ನೀರಿಗೆ ಒಂದು ಸ್ವಲ್ಪ ಒಂದು ಚಿಟಿಕೆ ಅರಿಶಿಣವನ್ನು ಹಾಕ್ಬಿಟ್ಟು ಸ್ನಾನ ಮಾಡೋದ್ರಿಂದ ದಾರಿದ್ರ್ಯ ನಿವಾರಣೆ ಆಗುತ್ತೆ. ಯಾವುದೇ ರೀತಿಯ ಚರ್ಮ ಸಂಬಂಧಿತ ರೋಗಗಳು, ರುಜಿನಗಳು ಕೂಡ ದೂರವಾಗುತ್ತೆ. ಹಾಗೆ ದಾರಿದ್ರ್ಯ ನಿವಾರಣೆಯಾಗಿ ಒಂದು ಚೈತನ್ಯ ಉಂಟಾಗುತ್ತೆ. ಸ್ವಲ್ಪ ದೇಹಕ್ಕೆ ಅರಿಶಿಣವನ್ನು ಲೇಪನ ಮಾಡಿ ಸ್ನಾನ ಮಾಡೋದು ಕೂಡ ಉತ್ತಮ. ನಿಮಗೆ ಇಡೀ ದೇಹಕ್ಕೆ ಅರಿಶಿಣವನ್ನು ಲೇಪನ ಮಾಡಿಕೊಂಡು ಸ್ನಾನ ಮಾಡೋದಕ್ಕೆ ಕಷ್ಟ ಆಗುತ್ತೆ ಅಂದರೆ ಮುಖ, ಕೈಕಾಲುಗಳಿಗೆ ಕೂಡ ನೀವು ಲೇಪನ ಮಾಡಿಕೊಂಡ್ರೆ ಲಕ್ಷ್ಮೀ ದೇವಿ ಆಕರ್ಷಿತಳಾಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ಶುಕ್ರವಾರ ಮಹಿಳೆಯರು ಕಾಲಿಗಾದರೂ ಸರಿ ಅರಿಶಿಣವನ್ನು ಲೇಪನ ಮಾಡ್ಕೊಂಡಿರ್ತಾರೆ. ಹಾಗೆ ಸ್ನಾನ ಆದ ನಂತರ ಯಾವುದೇ ಕಾರಣಕ್ಕೂ ಕೂಡ ನೀವು ತಲೆ ಕೂದಲನ್ನು ಹಾಗೆ ಬಿಟ್ಕೊಂಡಿರಬಾರ್ದು. ಅಂದರೆ ಫ್ರೀ ಹೇರನ್ನ ಬಿಟ್ಕೋಬಾರ್ದು. ಫ್ರೀ ಹೇರ್ನ ಬಿಟ್ಕೊಂಡು ಮನೆಯಲ್ಲಿ ಓಡಾಡೋದ್ರಿಂದ ಲಕ್ಷ್ಮೀ ದೇವಿ ಅಂತಹ ಮನೆಯಲ್ಲಿ ನಿಲ್ಲೋದಿಲ್ಲ. ಆ ಮನೆಯಲ್ಲಿ ತಲೆ ಕೂದಲುಗಳು ಕೆಳಗಡೆ ಬಿದ್ದಿದ್ರೂ ಕೂಡ, ಮನೆಯೊಳಗಡೆ ತಲೆ ಕೂದಲುಗಳಿದ್ರೂ ಕೂಡ ಅಂತಹ ಮನೆಗೆ ಲಕ್ಷ್ಮೀ ದೇವಿ ಬರೋದಿಲ್ಲ. ಹಾಗಾಗಿ ಸಾಧ್ಯವಾದಷ್ಟು ತಲೆ ಕೂದಲನ್ನು ಬಾಚಿ ಕಟ್ಕೊಂಡು ಹೂವನ್ನು ಮುಡ್ಕೊಳ್ಳಿ. ಹಾಗೆ ಈ ಆಧುನಿಕ ಯುಗದಲ್ಲಿ ಶಾರ್ಟ್ಸ್ಗಳನ್ನು ಹಾಕೊಳ್ಳೋದು, ಪ್ಯಾಂಟ್ ಶರ್ಟ್ಗಳನ್ನು ಹಾಕ್ಕೊಂಡು ಪೂಜೆ ಮಾಡೋದು, ಈ ರೀತಿ ಎಲ್ಲ ಮಾಡ್ತಾರೆ. ಆದರೆ ಲಕ್ಷ್ಮೀ ದೇವಿಗೆ ಸೀರೆಯನ್ನು ಉಟ್ಟು ನಮ್ಮ ಒಂದು ಸಂಸ್ಕೃತಿ ಏನಿದೆ ಆ ಪ್ರಕಾರದಲ್ಲಿ ಪೂಜೆಯನ್ನು ಮಾಡಿದರೆ ಬಹಳ ಇಷ್ಟವಾಗುತ್ತೆ, ಲಕ್ಷ್ಮಿ ಆಕರ್ಷಿತಳಾಗ್ತಾಳೆ ಅಂತಲೇ ಹೇಳಲಾಗುತ್ತೆ. ಆದರೆ ಸಾಧ್ಯವಾದಷ್ಟು ನೀವು ಈ ಶುಕ್ರವಾರ ಸೀರೆಯನ್ನು ಉಟ್ಕೊಂಡು ಪೂಜೆ ಮಾಡೋದಕ್ಕೆ ಪ್ರಯತ್ನ ಮಾಡಿ. ಹಾಗೆ ಕಾಲ್ಗೆಜ್ಜೆ ಹಾಕ್ಕೊಂಡು ಮತ್ತು ಗಾಜಿನ ಬಳೆಗಳನ್ನು ಹಾಕ್ಕೊಂಡು ಇರೋದು ಒಳ್ಳೆಯದು. ಶುಕ್ರವಾರ ಕಾಲ್ಗೆಜ್ಜೆ ಹಾಕ್ಕೊಂಡು ಗಾಜಿನ ಬಳೆಗಳನ್ನು ಹಾಕ್ಕೊಂಡು ಮನೆಯ ತುಂಬ ಸಂಚಾರ ಮಾಡೋದ್ರಿಂದ ಮನೆಯಲ್ಲಿ ಯಾವುದೇ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಆ ಗಾಜಿನ ಬಳೆಯ ಶಬ್ದಕ್ಕೆ, ಕಾಲ್ಗೆಜ್ಜೆಯ ಶಬ್ದಕ್ಕೆ ಆ ಮನೆಯಲ್ಲಿ ದುಷ್ಟ ಶಕ್ತಿಗಳಿರೋದಿಲ್ಲ. ಅಂತ ಮನೆಯಲ್ಲಿ ದೈವ ಶಕ್ತಿ ವಾಸ ಮಾಡ್ತಾರೆ ಅಂತಲೇ ಹೇಳಲಾಗುತ್ತೆ. ಹಾಗೆ ಶುಕ್ರವಾರದ ದಿನ ಬೆಳಗ್ಗೆ ಮತ್ತು ಸಾಯಂಕಾಲ ತಪ್ಪದೆ ದೀಪಾರಾಧನೆ ಮಾಡಬೇಕು. ಶುಕ್ರವಾರದ ದಿನ ಬೆಳಗ್ಗೆ ಸಾಯಂಕಾಲ ದೀಪಾರಾಧನೆ ಮಾಡೋದ್ರಿಂದನೂ ಕೂಡ ಅಂತಹ ಮನೆಯಲ್ಲಿ ಲಕ್ಷ್ಮೀ ಕಟಾಕ್ಷವಾಗುತ್ತೆ, ಲಕ್ಷ್ಮೀ ಸ್ಥಿರ ನಿವಾಸ ಉಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಇನ್ನೂ ಒಂದು, ಹಣೆಯನ್ನು ಖಾಲಿಯಾಗಿ ಇಟ್ಕೊಂಡು ಯಾವುದೇ ಕಾರಣಕ್ಕೂ ಕೂಡ ನೀವು ಶುಕ್ರವಾರ ಪೂಜೆ ಮಾಡಬೇಡಿ. ಅಂದರೆ ಹಣೆಗೆ ಕುಂಕುಮದ ಬೊಟ್ಟನ್ನು ಇಟ್ಕೊಂಡೇ ನೀವು ಪೂಜೆ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಲಕ್ಷ್ಮೀ ದೇವಿ ಆಕರ್ಷಿತಳಾಗ್ತಾಳೆ ಅಂತಲೇ ಹೇಳಲಾಗುತ್ತೆ.
ಹಾಗೆ ಮನೆಯಲ್ಲಿ ಎಲ್ಲ ರೀತಿ ಸೌಖ್ಯವಾಗಿರಬೇಕು. ಏನಾದರೂ ನಿಮಗೆ ಪದೇ ಪದೇ ಸಮಸ್ಯೆ ಆಗ್ತಾ ಇದೆ ಅಂದರೆ ಶುಕ್ರವಾರ ನೀವು ಸಾಧ್ಯವಾದಷ್ಟು ಮನೆಯ ಮುಂಭಾಗದಲ್ಲಿ ಈ ಒಂದು ಜ್ಯೋತಿ ಅಥವಾ ಈ ಒಂದು ದೀಪವನ್ನು ಬೆಳಗಿಸಿ, ಈ ಒಂದು ವಸ್ತುಗಳನ್ನು ಹಾಕಿ ನೀವು ಕರ್ಪೂರದ ಜ್ಯೋತಿಯನ್ನು ಬೆಳಗಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಸಂಕಷ್ಟಗಳಿರಲಿ, ಎಂತಹದ್ದೇ ಕಷ್ಟಗಳಿದ್ರೂ ಕೂಡ, ಎಂತಹ ದುಷ್ಟಶಕ್ತಿ ಇದ್ದರೂ ಕೂಡ ನಿಮ್ಮ ಮನೆಯಿಂದ ಹೊರ ಹೋಗುತ್ತೆ. ನಿಮ್ಮ ಮನೆ ಕಡೆ ತಿರುಗಿ ಕೂಡ ನೋಡಲ್ಲ. ಶುಕ್ರವಾರ ಸಾಯಂಕಾಲ ಗೋಧೂಳಿ ಸಮಯದಲ್ಲಿ ತಪ್ಪದೆ ಈ ರೀತಿ ಮಾಡಿ. ಇದಕ್ಕೆ ಬೇಕಾಗಿರೋದು ಒಂದೇ ಒಂದು ಮಣ್ಣಿನ ಪಾತ್ರೆ. ಒಂದು ಮಣ್ಣಿನ ಪಾತ್ರೆ ಅಥವಾ ಒಂದು ಮಣ್ಣಿನ ದೀಪ, ಅಗಲವಾಗಿರುವಂಥ ಒಂದು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ಅದರ ಒಳಗಡೆ ಒಂದೆರಡು ಲವಂಗ, ಚೆನ್ನಾಗಿ ಹೂವಿರುವಂಥ ಎರಡು ಲವಂಗ, ಎರಡು ಏಲಕ್ಕಿಯನ್ನು ಹಾಕಿ, ಹಾಗೆ ಅದರ ಒಳಗಡೆ ನೀವು ಒಂದು 7 ಕಾಳು ಮೆಣಸನ್ನು ಹಾಕಿ. ಈ ಕಾಳು ಮೆಣಸು ಹಾಕೋದ್ರಿಂದ ಅಲ್ಲಿ ನಿಮಗೆ ಯಾವುದೇ ರೀತಿ ದುಷ್ಟಶಕ್ತಿಗಳಿದ್ದರೂ ಕೂಡ ಆ ದುಷ್ಟಶಕ್ತಿಗಳನ್ನು ಹೊರ ಹೋಗ್ಸೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಈ ಲವಂಗ ಅಷ್ಟೇ ದುಷ್ಟಶಕ್ತಿಗಳನ್ನು ಹೊರ ಹೋಗ್ಸೋದಕ್ಕೆ, ನೆಗೆಟಿವಿಟಿಯನ್ನು ರಿಮೂವ್ ಮಾಡೋದಕ್ಕೆ ತುಂಬಾ ಉಪಯುಕ್ತವಾಗುತ್ತೆ. ಹಾಗಾಗಿ ಲವಂಗ, ಕಾಳುಮೆಣಸು, ಏಲಕ್ಕಿ, ಅದರ ಜೊತೆಗೆ ಪಚ್ಚೆ ಕರ್ಪೂರ ಇಷ್ಟನ್ನು ಹಾಕ್ಬಿಟ್ಟು ಒಂದು ಮನೆಯ ಬಾಗಿಲು, ಮುಖ್ಯ ದ್ವಾರದ ಬಲಭಾಗ ಆಗಿರ್ಬೋದು, ಎಡಭಾಗವಾಗಿರಲಿ, ಅದನ್ನು ಇಟ್ಬಿಟ್ಟು ಜ್ಯೋತಿಯನ್ನು ಬೆಳಗಿಸ್ಬೇಕು. ಅದೆಲ್ಲ ಸಂಪೂರ್ಣವಾಗಿ ಉರಿದು ಹೋದ ನಂತರ ಆ ಒಂದು ಪುಡಿಯನ್ನು ನೀವು ಯಾವುದಾದ್ರೂ ಗಿಡದ ಕೆಳಗಡೆ ಹಾಕಿದರೆ ಅಥವಾ ಆಯಿತು, ಅಥವಾ ಎಲ್ಲಾದರೂ ಯಾರು ತುಳಿದೇ ಇಲ್ದಿರೋ ಜಾಗದಲ್ಲಿ ನೀವು ಹಾಕ್ಬೋದು. ಈ ರೀತಿ ನೀವು ಮಾಡಿ ನೋಡಿ, ನಿಮ್ಮ ಮನೆಯಲ್ಲಿ ಸೌಖ್ಯವಾಗಿರ್ತೀರ, ಲಕ್ಷ್ಮಿ ಕಟಾಕ್ಷವಾಗುತ್ತೆ, ಮನೆಯಲ್ಲಿ ಧನಾಕರ್ಷಣೆಯಿಂದ ಎಲ್ಲ ರೀತಿಯ ಒಂದು ಅನುಕೂಲ ಸ್ಥಿತಿಗೆ ನೀವು ಬರ್ತೀರಾ. ನಿಮ್ಮ ಕಷ್ಟಗಳೆಲ್ಲ ನಿವಾರಣೆ ಆಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಅಭಿವೃದ್ಧಿಯನ್ನು ಹೊಂದುತ್ತಾ ಹೋಗ್ತೀರಾ. ಯಾವುದೇ ರೀತಿ ಸಮಸ್ಯೆ ಅನ್ನೋದು ನಿಮ್ಮ ಮನೆಗೆ ತಿರುಗಿಯೂ ಕೂಡ ನೋಡಲ್ಲ. ಗೃಹಿಣಿಯರು ಈ ನಿಯಮಾವಳಿಗಳನ್ನು ಪಾಲಿಸಿ ಈ ಪ್ರಕಾರದಲ್ಲಿ ಶುಕ್ರವಾರದ ದಿನ ನೀವು ದೀಪಾರಾಧನೆ ಮಾಡಿ ಮನೆಯ ಗೃಹಿಣಿ ಅಚ್ಚುಕಟ್ಟಾಗಿ ಒಂದು ಶುಭ್ರವಾಗಿ ಲಕ್ಷ್ಮಿ ಕಳೆಯ ರೀತಿ ಇದ್ದರೆ ಅಂಥ ಮನೆಯಲ್ಲಿ ಲಕ್ಷ್ಮಿ ನೆಲೆಯೂರ್ತಾಳೆ. ಈ ವಿಡಿಯೋ ಉಪಯುಕ್ತವಾಗಿದೆ, ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.